ನಮ್ ದರ್ಶನ್ ಸರ್ ಇಲ್ಲ ಅಂದ್ರೇನು ಪರವಾಗಿಲ್ಲ, ನಾವ್ ನಾವೆಲ್ಲ ಇದೀವಲ್ಲ ಅವ್ರ ಫ್ಯಾನ್ಸ್, ಇಡೀ ಕರ್ನಾಟಕ ಇಡೀ ಕರ್ನಾಟಕ ಫ್ಯಾನ್ಸ್ ಇದಾರೆ ಅವ್ರಿಗೆ. ನಾವ್ ಯಾರು ಏನು ತಲೆ ಕೆಡ್ಸ್ಕೊಳೋದೇ ಬೇಡ. ಅವ್ರ ಮೂವಿ ಅಂತೂ ನೆಕ್ಸ್ಟ್ ಲೆವೆಲ್. ಅವ್ರಿಗೆ ಯಾವುದು ಪ್ರಮೋಷನ್ ತರ ಇರ್ಲಿ, ಆ ತರ ಎಲ್ಲ ಇರ್ ಬೇಡವೇ ಬೇಡ. ಅವರು ಅವ್ರ ಅವ್ರ ಹೆಸರು ಹೇಳಿದ್ರೆ ಸಾಕು, ಜನ ಎದ್ದು ಬಿದ್ದು ಓಡಿ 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 ಹೋಗಿ ಡೆವಿಲ್ ಮೂವಿ ನೋಡ್ತಾರೆ. ಸೊ ನಾನು ಇಷ್ಟೇ ಹೇಳೋದು, ಡೆವಿಲ್ ಮೂವಿನ ಅಲ್ಟಿಮೇಟ್ ಸಕ್ಸಸ್ ಮಾಡೋಣ, ಇಡೀ ಕರ್ನಾಟಕ ಜನಕ್ಕೆ ತೋರ್ಸೋಣ ದರ್ಶನ್ ಸರ್ ಪವರ್ ಏನು ಅಂತ. ಅವಾಗ ಗೊತ್ತಾಗತ್ತೆ ಜನಕ್ಕೆ ದರ್ಶನ್ ಸರ್ ಏನು ಅಂತ.
ಈ ಎರಡು ಎರಡು ಸಾಂಗ್ ರಿಲೀಸ್ ಆದವು, ಇದ್ರೆ ನೆಮ್ಮದಿಯಾಗಿರ್ಬೇಕು ಮತ್ತೆ.
ಬ್ರೋ, ಇದ್ರೆ ನೆಮ್ಮದಿಯಾಗಿರ್ಬೇಕು ಸಾಂಗ್, ಅದ್ ನಾನು ನಮ್ ಚಿನ್ನು ಜೊತೆನೆ ಮಾಡಿದೀನಿ. ಒಂದಿಂದಲೇನೆ ಆ ಸಾಂಗ್ ಅವ್ರು ಯಾವಾಗ ಬಿಟ್ರು ನಾನು ಅವಾಗ್ಲೇ ಅದನ್ನ ಒಂದು ರೀಲ್ ಬೇರೆ ಮಾಡಾಕಿದೆ. Just with in twelve hours ಅಲ್ಲಿ ಎರಡ್ ಮಿಲಿಯನ್ ಹೋಯ್ತು.
ಓ.
ನನ್ಗೆ ಅವಾಗ್ಲೇ ಗೊತ್ತಾಯ್ತು ಗತ್ತು ಗತ್ತು ಯಾರ್ದಿದೆ ಅಂತ. ಓಕೆನಾ? ಎಷ್ಟೊಂದ್ ಜನ ಏನೇನೋ ಮಾಡ್ತಾರೆ, ನಾನು ಎಷ್ಟೊಂದ್ ಜನದ ಬಗ್ಗೆ ಮಾತಾಡಲ್ಲ. But Darshan sir power is next level. ಏನಾರೋ ಆಗ್ಲಿ, ಅವ್ರ ಫ್ಯಾನ್ಸ್ ಒಂಥರ ಸ್ಟೋನ್ ಹಾರ್ಟೆಡ್, ಎಲ್ಲ ಮನ್ಸಿಂದ ಅವ್ರನ್ನ ಪ್ರೀತಿ ಮಾಡ್ತಾರೆ. ಸುಮ್ನೆ ನೋಡ್ಬಿಟ್ಟು ಪ್ರೀತಿ ಮಾಡಲ್ಲ, ಮನ್ಸಿಂದ ಪ್ರೀತಿ ಮಾಡ್ತಾರೆ. ನನ್ಗೆ ಅದಕ್ಕೆ ಅವ್ರು ಅಷ್ಟು ಇಷ್ಟ. ನನಗೆ ಬೇರೆಯವ್ರಕ್ಕಿಂತ ದರ್ಶನ್ ಸರ್ ಅಂದ್ರೆ ತುಂಬಾನೇ ತುಂಬಾ ಇಷ್ಟ. ಸುಮ್ನೆ ನನ್ಗೇನೋ ಫೇಮ್ ಬೇಕು ಅಥವಾ ನಾನೇನೋ ಕಾಂಟ್ರವರ್ಸಿ ಮಾಡ್ಕೊಬೇಕು ಹಂಗೆಲ್ಲ ಏನೂ ಇಲ್ಲ. I literally love Darshan sir a lot a lot a lot. ಅವ್ರು ಬೇಗ ಬರ್ಲಿ ಅಂತ ನಾನು ಕಾಯ್ಕೊಂಡಿದ್ದೀನಿ. ಸೊ ಒಂದ್ಸಲಿ ಬಂದ್ಬಿಟ್ರೆ ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಅವ್ರನ್ನ ಯಾರು ಹಿಡಿಯಕ್ಕಾಗಲ್ಲ. ಇನ್ ಇನ್ನೇನಾರು ಬಂದ್ರು ಅಂದ್ರೆ ನೆಕ್ಸ್ಟ್ ಯಾರು ಹಿಡಿಯಕ್ಕೂ ಆಗಲ್ಲ, ಮುಟ್ಟಕ್ಕೂ ಆಗಲ್ಲ. ಅವ್ರ ಅವ್ರು ನೆಕ್ಸ್ಟ್ ತಗೊಂಬರೋ ಮೂವೀಸ್ ಎಲ್ಲ ಅಲ್ಟಿಮೇಟ್ ಆಗಿರುತ್ತೆ.